ವಿಶೇಷವಾಗಿ ಕಾಂಗ್ರೆಸ್ಸು ನೂರಕ್ಕೆ ಇನ್ನೂರು ಪರ್ಸೆಂಟ್ ಅಧಿಕಾರಕ್ಕೆ ಬರೋದ್ರಲ್ಲಿ ಡೌಟೇ ಇಲ್ಲ. ಅದರೊಳಗಡೆ ಏನೇ ಕಿತ್ತಾಟ ಆದರೂ ಕೂಡ ಒಬ್ಬ ವ್ಯಕ್ತಿನ ಗದ್ಗೆನ ಏರಿಸ್ತಾರೆ. ಪುರಾತನವಾಗಿರ್ತಕ್ಕಂಥ ಕಾಲಜ್ಞಾನ ಮತ್ತೆ ಜಪತಪಗಳ ಆಧಾರದ ಮೇಲೆ ಹೇಳ್ತಿರ್ತಕ್ಕಂಥ ಭವಿಷ್ಯ, ನಾವು ಹೇಳಿರ್ತಕ್ಕಂಥ ಭವಿಷ್ಯ ಇಂದೂ ಕೂಡ ಸುಳ್ಳಾಗಿಲ್ಲ, ಮುಂದೆನೂ ಕೂಡ ಸುಳ್ಳಾಗಲ್ಲ. ಕಾರಣದಲ್ಲಿ ಯಾವುದೇ ಕಾರಣಕ್ಕೂ ಒಂದು ಪಕ್ಷ ಅಧಿಕಾರವನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅತಂತ್ರ ಪರಿಸ್ಥಿತಿ ಆಗ್ತದೆ. ಎರಡು ಅಂದ್ರೆ ಮಿತ್ರ ಪಕ್ಷಗಳ ಸಹಾಯದಿಂದ ಒಂದು ಪಕ್ಷ ಅಧಿಕಾರಕ್ಕೆ ಬಂದು ಈ
ಮುಂದಿನ ಆರು ತಿಂಗಳು ಸಿದ್ದರಾಮಯ್ಯನವರಿಗೆ ಯಾವುದೇ ತೊಂದರೆ ಇಲ್ಲ. ಆರು ತಿಂಗಳವರೆಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾವುದೇ ಚ್ಯುತಿ ಬರೋದಿಲ್ಲ. ಇದನ್ನ ನಿಖರವಾಗಿ ಭವಿಷ್ಯವಾಣಿ, ಭಗವತಿ ಕಾಲಜ್ಞಾನ ಭವಿಷ್ಯವಾಣಿ ಯಶವಂತ ಗುರೂಜಿಯವರು ಹೇಳಿದ್ದಾರೆ. ಯಾರು ಯಶವಂತ ಗುರೂಜಿ ಅಂತಂದ್ರೆ, ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣಾ ಸಮಯದಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ರು. ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತೇಳಿ ಮಾಧ್ಯಮಗಳ ಮುಂದೆ ಹೇಳಿದ್ರು. ಅವ್ರು ಹೇಳಿರೋ ಪ್ರಕಾರ ನೂರ ಮೂವತ್ತಾರು ಸ್ಥಾನಗಳನ್ನ ಗಳಿಸಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ತೆಲಂಗಾಣ ವಿಧಾನಸಭಾ ಕ್ಷೇತ್ರ ಚುನಾವಣೆಯಲ್ಲೂ ಸಹ ಇದೇ ಭವಿಷ್ಯವಾಣಿ ನುಡಿದಿದ್ರು. ಭಾರತೀಯ ಜನತಾ ಪಕ್ಷ ಈ ಬಾರಿ ಬಹುಮತವನ್ನ ಗಳಿಸೋದಿಲ್ಲ ಕೇಂದ್ರದ ಲೋಕಸಭಾ ಚುನಾವಣೆಯಲ್ಲಿ ಅಂತಲೂ ಹೇಳಿದ್ರು. ಒಂದೇ ಪಕ್ಷ ಅಧಿಕಾರಕ್ಕೆ ಬರೋದಿಲ್ಲ, ಪಕ್ಷ ಅಧಿಕಾರಕ್ಕೆ ಬಂದರೂ ಸಹ ಆಡಳಿತ ನಡೆಸುವಂತಹ ಮಿತ್ರ ಪಕ್ಷಗಳನ್ನ ಮಿತ್ರ ಪಕ್ಷಗಳ ಸಹಕಾರದೊಂದಿಗೆ ಅಧಿಕಾರ ನಡೆಸುತ್ತೆ. ಭಾರತೀಯ ಜನತಾ ಪಕ್ಷ ಎರಡು ಪ್ರಮುಖ ಪಕ್ಷಗಳ ಮಿತ್ರ ಪಕ್ಷಗಳ ಸಹಾಯದಿಂದ ಅಧಿಕಾರ ನಡೆಸುತ್ತೆ ಅಂತೇಳಿ ಅವರು ಹೇಳಿದ್ದು. ಅವರು ಬಹಿರಂಗವಾಗಿ ಟಿವಿ ಚಾನೆಲ್ಗಳಲ್ಲಿ ಹೇಳಿದ್ದಂಥದ್ದು. ಇಂಡಿಯಾ ಮೈತ್ರಿಕೂಟ ಬಹುಮತ ಬರುತ್ತೆ, ಸರಳ ಬಹುಮತ ಬರುತ್ತೆ ಅಂತಲೇ ಹೇಳಿದ್ರು. ಇವತ್ತು ಎನ್ ಡಿ ಎ ಮೈತ್ರಿಕೂಟ ಅಧಿಕಾರದಲ್ಲಿದೆ. ಎನ್ ಡಿ ಎ ಮೈತ್ರಿಕೂಟ ಅಧಿಕಾರದಲ್ಲಿದ್ದರೂ ಸಹ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ, ಎಪ್ಪತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಗೋಲ್ಮಾಲ್ ಆಗಿದೆ, ಹೆಚ್ಚುವರಿಯಾಗಿ ಮತ ಮತಗಳ ಎಣಿಕೆ ಆಗಿದೆ, ಇದರ ಬಗ್ಗೆ ತನಿಖೆ ಆಗಬೇಕು. ಎಪ್ಪತ್ತೊಂಬತ್ತು ವಿಧಾನ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಕುತಂತ್ರದಿಂದ ಗೆದ್ದಿದೆ ಅಂತೇಳಿ ಒಂದು ವರದಿ ಕೊಟ್ಟಿದೆ. ಅಂದ್ರೆ ಎಪ್ಪತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಇವರು ಅಡ್ಡದಾರಿನಲ್ಲಿ ಗೆದ್ದಿದ್ದಾರೆ. ಅಂದ್ರೆ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರೋದನ್ನ ತಪ್ಪಿಸೋದಕ್ಕೆ ಈ ರೀತಿಯಾಗಿ ಕುತಂತ್ರ ಮಾಡಿದ್ರ. ಇದು ನಾವು ಕಂಡ ಹಾಗೆ ಕರ್ನಾಟಕದಲ್ಲೇ ವಿಚಾರವಾಗಿ ನಾವು ಕಂಡ ಅಂತಾಗೆ ಬಹಳಷ್ಟು ಜನ ಜ್ಯೋತಿಷಿಗಳಿದ್ದಾರೆ. ಬಹಳಷ್ಟು ಜನ ಜ್ಯೋತಿಷ್ಯವನ್ನ ಅವರ ಎಲ್ಲ ಚುನಾವಣೆ ಟೈಮ್ನಲ್ಲಿ ಲೆಟರ್ಗಳಲ್ಲಿ ಬರೆದಿರುವಂಥದ್ದು. ಯಾರೊಬ್ರು ಕರಾವಳಿಯ ಭಾಗದವರೊಬ್ಬರು ಬರ್ತಿದ್ರು, ಮತ್ತಾರೋ ತಾಮ್ರಪರ್ಣಿ ಅನ್ನೋರು ಲೆಟರ್ಹೆಡ್ನಲ್ಲಿ ಬರೆದು ಲಾಸ್ಟ್ ಟೈಮ್ ಭಾರತೀಯ ಜನತಾ ಪಕ್ಷ ನೂರ ನಲವತ್ತು ಸ್ಥಾನ ಬರುತ್ತೆ ಅಂತ ಲೆಟರ್ಹೆಡ್ನಲ್ಲಿ ಬರ್ಕೊಟ್ಟಂತ ಇಂಥ ಬಹಳಷ್ಟು ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಇದರ ಮಧ್ಯೆ ನಮಗೆ ವಿಭಿನ್ನವಾಗಿ ಕಾಣೋದು ಭಗವತಿ ಆರಾಧಕರಾಗಿರುವಂಥ ಯಶವಂತ ಗುರೂಜಿಯವರ ಮಾತು. ಅವರು ಅವರ ವಯಸ್ಸು ಸಣ್ಣ ವಯಸ್ಸು, ಇಪ್ಪತ್ತೊಂಬತ್ತರಿಂದ ಮೂವತ್ತು ವರ್ಷ ಇರ್ಬೋದು, ಇಪ್ಪತ್ತೊಂಬತ್ತರಿಂದ ಮೂವತ್ತು ವರ್ಷ ಇರ್ಬೋದು. ಸಾಮಾನ್ಯರಂತೆ ಅವರೇನು ಮೇಕಪ್ ದಾರಿಗಳಲ್ಲ, ಸ್ಟುಡಿಯೋದಲ್ಲಿ ಕುತ್ಕೊಂಡು ಮೇಕಪ್ ದಾರಿಗಳಾಗಿ ಜನರಿಗೆ ಭಯವನ್ನ ಉತ್ಪಾದನೆ ಮಾಡಿ ಭಯವನ್ನ ಬಿತ್ತಿ ಅವರಿಂದ ಕನ್ಸಲ್ಟೇಷನ್ ಫೀಸ್ ತಗೊಳ್ಳೋದಿಲ್ಲ, ಹವನ ಹೋಮಗಳನ್ನು ಮಾಡೋದಿಲ್ಲ. ನಾವು ಕಂಡ ಹಾಗೆ ಸಾಮಾನ್ಯರಂತೆ ಸಾಮಾನ್ಯರಾಗಿದ್ದುಕೊಂಡು ತನ್ನ ಕುಟುಂಬದೊಂದಿಗೆ ಇದ್ದುಕೊಂಡು ಜ್ಯೋತಿ ತಾಳೆಗರಿಗಳ ಮೂಲಕ ಆ ಟೈಮಲ್ಲಿ ಭಗವತಿ ನುಡಿಸ್ತಾರಂತೆ. ಅವರ ಮನಸ್ಸಿಗೆ ಏನ್ ಹೇಳ್ತಾರಲ್ಲ ಅದು ದೇವಿಯೇ ನುಡಿಸ್ತಾರೆ ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳೋ ಪ್ರಕಾರ ಕಾಲಜ್ಞಾನದ ಮೂಲಕ ತಾಳೆಗರಿಗಳ ಮೂಲಕ ಹೇಳೋದಾದ್ರೆ ಇನ್ನು ಆರು ತಿಂಗಳ ಕಾಲ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಕುರ್ಚಿಗೆ ಯಾವುದೇ ಚ್ಯುತಿ ಬರೋದಿಲ್ಲ. ಇವತ್ತು ಮುಡ ಹಗರಣದ ಏನು ತನಿಖೆ ಮತ್ತೆ ವಾದ ಪ್ರತಿವಾದಗಳು ಕೋರ್ಟ್ನಲ್ಲಿ ನಡೀತಾ ಇದ್ದಾವೆ. ಈ ಒಂಬತ್ತು ಮತ್ತು ಹನ್ನೆರಡನೆಯ ತಾರೀಕು ಎರಡು ದಿನಾಂಕಗಳಲ್ಲಿ ಎರಡು ದಿನಾಂಕಗಳಲ್ಲಿ ವಾದ ಪ್ರತಿವಾದ ನಡೆಯುತ್ತೆ. ಇದಾದ ನಂತರ ಜಡ್ಜ್ಮೆಂಟ್ ಬರುತ್ತೆ. ಜಡ್ಜ್ಮೆಂಟ್ ಆದ ನಂತರ ಮತ್ತೇನು ಎಂಬ ಪ್ರಶ್ನೆಗೆ ಈಗಾಗಲೇ ಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಹಾಕಂತ ಕೂತಿದ್ದಾರೆ. ದೇಶಪಾಂಡೆ ಅವರು ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಆಗ್ತೇನೆ. ಒಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ಮೂಲಕ ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೊರಟಿದ್ದಾರೆ ಅಂತ. ಖರ್ಗೆ ಅವರು ನನಗಿದೊಂದು ಅವಕಾಶ ಕೊಡಿ ಅಂತೇಳಿ ಹೈಕಮಾಂಡ್ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ ಅಂತೇಳಿ ನಮ್ಮ ಮಾಧ್ಯಮಗಳು ಹೇಳ್ತಾ ಇದ್ದಾವೆ. ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಪಕ್ಷವನ್ನ ಕಟ್ಟಿದ್ದೇನೆ, ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿದ್ದೇನೆ, ಈ ಬಾರಿ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಮಟ್ಟದಂತ ಗೆಲುವನ್ನು ಸಾಧಿಸೋದಕ್ಕೆ ನನ್ನ ಪಾತ್ರವೂ ಇದೆ, ನನಗೆ ಮುಖ್ಯಮಂತ್ರಿ ಅವಕಾಶ ಕೊಡಬೇಕು ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಆಗಾಗ ಹೇಳ್ತಾ ಇರ್ತಾರೆ. ಈ ಕುರ್ಚಿಯ ಏನು ಟವಲ್ ಹಾಕೊಂಡು ಕುತ್ಕೊಂಡಿದಾರಲ್ಲ, ಈ ಕುರ್ಚಿ ಏನು ಆಟ ನಡೀತಾ ಇದೆಯಲ್ಲ, ಇನ್ನು ಆರು ತಿಂಗಳ ಕಾಲ ಯಾವುದೂ ನಡೆಯೋದಿಲ್ಲ. ಸಿದ್ದರಾಮಯ್ಯನವರೇ ಮುಂದುವರಿತಾರೆ. ಆರು ತಿಂಗಳ ನಂತರ ನಾನು ಮತ್ತೊಮ್ಮೆ ತಾಳಗರಿಯನ್ನ ನೋಡಿ ನಾನು ಭವಿಷ್ಯವಾಣಿಯನ್ನ ಅವಾಗ ದೇವಿ ಏನ್ ನುಡಿಸ್ತಾಳೋ ಅದನ್ನ ನಾನು ನುಡಿತೀನಿ ಅನ್ನೋ ಮಾತನ್ನ ಯಶವಂತ್ ಗುರೂಜಿಯವರು ಹೇಳಿದ್ದಾರೆ. ಅವರು ಫೇಸ್ಬುಕ್ ಅಲ್ಲಿ ಅವರು ಪೋಸ್ಟ್ ಮಾಡಿ ಹೇಳಿದ್ದಾರೆ. ಕರ್ನಾಟಕದ ವಿದ್ಯಮಾನಗಳನ್ನ ಗಮನಿಸಿದ್ರೆ, ಕರ್ನಾಟಕದ ವಿದ್ಯಮಾನಗಳನ್ನ ಗಳಿಸಿದ್ರೆ ಏನು ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಕೆಳಗಡೆ ಇಳಿಸ್ಬೇಕು ಅನ್ನೋದು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ಏನ್ ಪಾದಯಾತ್ರೆ ಮಾಡ್ತು, ದೂರು ಕೊಡ್ತು, ಪ್ರಾಸಿಕ್ಯೂಷನ್ಗೆ ಅನುಮತಿ ಬಂತು, ಎಲ್ಲವೂ ಆಯ್ತು. ಇದರ ಮಧ್ಯೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ರಲ್ಲ, ನಮ್ಮವರೇ ನಮ್ಮನ್ನ ಕಾಲೆಳಿತಾ ಇದ್ದಾರೆ, ದೇವರ ಗುಡ್ಡದಲ್ಲಿ ಹೇಳಿದ್ರಲ್ಲ ಅವರು, ಅವರು ದೇವರ ಗುಡ್ಡದಲ್ಲಿ ಹೇಳಿದ್ರು, ಸಂಗೊಳ್ಳಿ ರಾಯಣ್ಣನ್ನ ಹಿಡ್ಕೊಟ್ಟವರು ನಮ್ಮವರೇ ಅಂತ ಹೇಳಿದ್ರು. ಯಾತಕ್ಕೆ ಕೇಳಿದ್ರು ಅಂತಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ನನ್ನ ಕಾಲನ್ನ ನಮ್ಮವರೇ ಎಳಿತಾ ಇದ್ದಾರೆ, ನಾನು ಇಷ್ಟೆಲ್ಲ ಉತ್ತಮ ಆಡಳಿತ ಕೊಟ್ಟರು ನಮ್ಮವರೇ ಕಾಲೆಳಿತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಸಂಗೊಳ್ಳಿ ರಾಯಣ್ಣನ ವಿಚಾರವನ್ನ ಹೇಳ್ತಾ ಈ ವಿಚಾರವನ್ನ ಅವ್ರು ಪ್ರಸ್ತಾಪ ಮಾಡ್ಕೊಂಡ್ರು. ಇಂಡೈರೆಕ್ಟ್ ಆಗಿ ಹೇಳಿದ್ರು, ನಮ್ಮವರೇ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಒಳಗಡೆನೆ ಪಿತೂರಿ ನಡೀತಾ ಇದೆ ಅನ್ನೋ ವಿಚಾರವನ್ನು ಸಹ ಅವರು ಇಂಡೈರೆಕ್ಟ್ ಆಗಿ ಹೇಳಿರುವಂಥದ್ದು. ಈ ಎಲ್ಲ ಅಂಶಗಳನ್ನ ನಾವು ನೋಡಿದ್ರೆ ಬಹುಶಃ ಯಶವಂತ ಗುರೂಜಿಯವರು ಅವರೇನು ಕಾಲಜ್ಞಾನದ ಪ್ರಕಾರ ಏನು ತಾಳೆಗರಿಗಳ ಮೂಲಕ ಏನು ಭವಿಷ್ಯವಾಣಿ ನುಡಿದಿದ್ದಾರೆ, ಅದೇ ಅದೇ ನಿಜ ಆಗೋದಾದ್ರೆ ಇನ್ನು ಆರು ತಿಂಗಳ ಕಾಲ ಯಾವುದೇ ಮುಖ್ಯಮಂತ್ರಿಗಳ ಕುರ್ಚಿಗೆ ಯಾವುದೇ ಚ್ಯುತಿ ಬರೋದಿಲ್ಲ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಮುಂದಿನ ಆರು ತಿಂಗಳ ನಂತರ ಮತ್ತೊಮ್ಮೆ ಭವಿಷ್ಯವಾಣಿ ನೋಡಿ, ಮತ್ತೊಮ್ಮೆ ತಾಳೆಗರಿಗಳ ಮೂಲಕ ನೋಡಿ ಅವರು ಮತ್ತೊಮ್ಮೆ ಮುಂದೆ ಏನಾಗಬಹುದು ಅನ್ನೋ ರೀತಿಯಲ್ಲಿ ಅವರು ಭವಿಷ್ಯವಾಣಿ ನುಡಿತಾರೆ ಅಂತೇಳಿ ಅವರು ಫೇಸ್ಬುಕ್ಕಲ್ಲಿ ಹಾಕೊಂಡಿರುವಂತಹ ಪೋಸ್ಟ್ನಲ್ಲಿ ಹಾಕೊಂಡಿದ್ದಾರೆ. ಸ್ನೇಹಿತರೆ, ರಾಜಕೀಯ ಎಂಬುದೇ ಒಂದು ಚದುರಂಗದ ಆಟ. ರಾಜಕೀಯ ಕುರ್ಚಿ ಏನಿದೆಯಲ್ಲ, ಮುಖ್ಯಮಂತ್ರಿ ಕುರ್ಚಿ ಆಗಿರ್ಬೋದು, ಸಚಿವರ ಕುರ್ಚಿ ಆಗಿರ್ಬೋದು, ಅದರ ಮೇಲೆ ಕೂತವರು ಅದನ್ನು ಹಿಡಿಯೋದಕ್ಕೆ ಮನಸ್ಸು ಬರೋದಿಲ್ಲ. ನಾವು ನೋಡಿದ್ದೀವಿ, ಯಡಿಯೂರಪ್ಪನವರು ಜೈಲಿಗೆ ಹೋದಾಗ ಆ ಕುರ್ಚಿಯನ್ನು ಬಿಟ್ಕೊಡೋದಕ್ಕೆ ಎಷ್ಟು ಸರ್ಕಸ್ ಮಾಡಿದ್ರು, ಸದಾನಂದ ಗೌಡರು ಆ ಕುರ್ಚಿಯನ್ನು ಬಿಟ್ಕೊಡ್ಬೇಕಾದ್ರೆ ಎಷ್ಟು ಸರ್ಕಸ್ ಮಾಡಿದ್ರು, ಎಲ್ಲವನ್ನೂ ನಾವು ನೋಡಿದ್ದೀವಿ. ಬಹಳಷ್ಟು ಜನಗಳನ್ನ, ಮುಖ್ಯಮಂತ್ರಿಗಳನ್ನ ನೋಡಿದ್ದೀವಿ, ಸಚಿವರುಗಳನ್ನ ನೋಡಿದ್ದೀವಿ, ಎಲ್ಲರನ್ನೂ ನೋಡಿದ್ದೀವಿ. ಇದು ರಾಜಕೀಯ ಚದುರಂಗದ ಆಟ. ಆಸೆ, ಅಧಿಕಾರದ ಆಸೆ ಏನಿದೆಯಲ್ಲ ಅದು ರಾಜಕಾರಣಿಗಳು ಯಾವತ್ತೂ ಸಹ ಅವರಿಂದ ಹೋಗೋದಿಲ್ಲ, ದೂರ ಆಗೋದು ಇಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಮುಂದಿನ ಆರು ತಿಂಗಳು ಸಿದ್ದರಾಮಯ್ಯನವರಿಗೆ ಯಾವುದೇ ತೊಂದರೆ ಇಲ್ಲ. ಆರು ತಿಂಗಳವರೆಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾವುದೇ ಚ್ಯುತಿ ಬರೋದಿಲ್ಲ. ಇದನ್ನ ನಿಖರವಾಗಿ ಭವಿಷ್ಯವಾಣಿ, ಭಗವತಿ ಕಾಲಜ್ಞಾನ ಭವಿಷ್ಯವಾಣಿ ಯಶವಂತ ಗುರೂಜಿಯವರು ಹೇಳಿದ್ದಾರೆ. ಯಾರು ಯಶವಂತ ಗುರೂಜಿ ಅಂತಂದ್ರೆ, ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣಾ ಸಮಯದಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ರು. ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತೇಳಿ ಮಾಧ್ಯಮಗಳ ಮುಂದೆ ಹೇಳಿದ್ರು. ಅವ್ರು ಹೇಳಿರೋ ಪ್ರಕಾರ ನೂರ ಮೂವತ್ತಾರು ಸ್ಥಾನಗಳನ್ನ ಗಳಿಸಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ತೆಲಂಗಾಣ ವಿಧಾನಸಭಾ